ನಟಿ ಪವಿತ್ರ ಗೌಡ ಸತ್ತೋದಲ ಹೌದು ಹಾಗಾದರೆ ಪವಿತ್ರಗೂಡಿಗೆ ನಿಜಕ್ಕೂ ಆಗಿದ್ದು ಏನು ಮಾಹಿತಿ ಮಾಹಿತಿನ ನಿಮಗೆ ಕೊಡ್ತೀನಿ ಅದಕ್ಕೂ ನಮ್ಮ ಚಾನಲ್ಸ್ಗಳು ಕೂಡ ಸಬ್ಸ್ಕ್ರೈಬ್ ಕೊಡಿಸಿದ್ರೆ ಹೌದು ನಟಿ ಪವಿತ್ರ ಕೂಡ ಇನ್ನೂ ನೆನಪು ಅಂತಲೇ ಹೇಳ್ಬೋದು ಸ್ನೇಹಿತರೆ ಹಾಗಾದ್ರೆ ಏನಾದರೂ ಸತೋದಿಲ್ಲ ಈಗ ತಾನೇ ವೀಡಿಯೋದಲ್ಲಿ ಟಿ ವಿಲೆಲ್ಲ ನೋಡಿದ್ವಲ್ಲ ಒಳ್ಳೆ ಮುಖ ತಿರುಗಿಸ್ಕೊಂಡು ಓದ್ಲಲ್ಲ ಅಂತ ಅಂತಿದ್ದೀರಾ ಹೌದು ಸ್ನೇಹಿತರೆ ಇವಳದ ಬದುಕಿದ್ರು ಸತ್ತೋದಂಗೆ ಅಲ್ಲಿ ನೀವು ಮ್ಯಾಮ್ರಾಗಳನ್ನ ನೋಡಿ ಈಗ ಮನೆ ಹತ್ರ ಮಾಜರಿನಿಂದ ಕರೆದುಕೊಂಡು ಹೋದಾಗ ಮುಖ ತಿರುಗಿಸಿದ್ದು ನೋಡಿರ್ತೀರ ಇದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಅವಳಿಗೆ ಇನ್ನೆಂಥ ದುರಾಂಕಾರ ಇರಬೇಕು ಅಷ್ಟೇ ಅಲ್ಲ ನಗ್ತಾನೆ ಮೊಕದ್ದು ತೋಳು ಕ್ಯಾಮ್ರಾ ಕಡೆಗೆ ಅಂತಂದರೆ ಇವಳ ಉದ್ದೇಶ ಯಾವ ಥರ ಇದೆ ಅಂತ ಒಂದು ಕೊಲೆ ಅಂತ ಒಂದು ಪಶ್ಚಾತ್ತಾಪದ ಭಾವನೆಯೂ ಕೂಡ ಇಲ್ಲ ಇನ್ನೆಂಥ ದರಿದ್ರ ದೌಳು ಲೆಕ್ಕ ಹಾಕಿ ಸ್ನೇಹಿತರೆ ಹೌದು ದುಡ್ಡಿನ ಮದ ಅಹಂಕಾರದಿಂದ ಈ ಥರ ಮಿರ್ದಿದ್ದವಳು ಪವಿತ್ರಗೌಡ ಎಂತ ದರ್ಪದಿಂದ ಇದ್ದಾಳೆ ಅಂತ ನೋಡಿ ಇವತ್ತು ಮಾಜಿಗೆ ಕರೆದುಕೊಂಡು ಬಂದಾಗಲೂ ಕೂಡ ಅವಳಾಗೆ ಇದ್ದಾಳೆ ಇನ್ನೊಂದು ಕಡೆ ರೇಣುಕಾಚಾರ್ಯ ಕುಟುಂಬದವರು ಇದೇ ಥರ ಶಾಪ್ ಹಾಕಿದ್ದಾಳೆ ನೀನು ಕೂಡ ಇದೇ ತರ ಗೊತ್ತಿಲ್ಲ ಬಿದ್ದಿ ಸಾಯ್ತಾ ನೀನು ಏಣ ನಾ ಏನಲ್ಲ ಕಾಗೇನು ಕೂಡ ಬಂದು ಮುಟ್ಟೋದಿಲ್ಲ ಕಣೆಲೆ ಅಂತ ಹೇಳಿ ರೇಣುಕಾಚಾರ್ಯ ಕುಟುಂಬದವರು ಕೂಡ ಇಲ್ಲಿ ಶಾಪ್ ಹಾಕಿದ್ದಾರೆ ಆದರೆ ಈ ಬೇವರ್ಸಿ ಸಾಯಿಸಿದಿನ ಅನ್ನೋ ಒಂದು ಪರಿಜ್ಞಾನನೂ ಕೂಡ ಇಲ್ಲ ಅಷ್ಟಿರೋ ಒಂದು ಪಶ್ಚಾತ್ತಾಪದ ಬಾಲಿನೂ ಕೂಡ ಇಲ್ಲದೆ ಆರಾಮಾಗಿ ನಗ್ತಾ ಕ್ಯಾಮ್ರಾ ಮುಂದೆ ಪೋಸ್ ಕೊಡ್ಕೊಂಡು ಹೋಗ್ತಾಳಲ್ಲ ಇವಳೆ ಎಂತ ಕಿತ್ತೋದವಳಿರಬೇಕು ಲೆಕ್ಕ